ಈ ತಿಂಗಳ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಸಾರ್ವತ್ರಿಕ ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆ ಅಂತಂದರೆ ನಮಗೆ ಹೇಗೆ ಕರ್ನಾಟಕ ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆ ನಡೀತಕ್ಕಂಥ ನಡೆದ ಮೇಲೆ ಮುಖ್ಯಮಂತ್ರಿಗಳು, ಮಂತ್ರಿಮಂಡಲ ಹೇಗೆ ಸ್ಥಾಪಿತವಾಗ್ತದೋ ಆ ಥರ ಭಾರತ ಇಡೀ ಭಾರತ ದೇಶಕ್ಕೆ ಒಂದು ಸರ್ಕಾರವನ್ನು ಕೊಡ್ತಕ್ಕಂಥದ್ದು ಈ ಒಂದು ಲೋಕಸಭಾ ಚುನಾವಣೆ. ಈ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಉತ್ತಮ ವ್ಯಕ್ತಿ, ವಿದ್ಯಾವಂತ, ಬುದ್ಧಿವಂತ, ವಿದ್ಯಾರ್ಥಿ ದೆಸೆಯಿಂದಲೇ ಕಾಂಗ್ರೆಸ್ಸನ್ನು ಅಳವಡಿಸ್ಕೊಂಡು ಆ ರೀತಿ ನೀತಿಗಳನ್ನೆಲ್ಲ ಕೂಡ ಅಳವಡಿಸ್ಕೊಂಡು ಹಂತ ಹಂತವಾಗಿ ಬೆಳೆದು ಬಂದಂಥ ಉತ್ತಮ ವ್ಯಕ್ತಿ ಕೆ ವಿ ಗೌತಮ್ರವರು. ಹಿಂದೆ ಈ ನಮ್ಮ ಜಿಲ್ಲೆಯವರೇ ಆದಂಥ ಕೃಷ್ಣ ಬೈರೇಗೌಡರು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಇದೇ ಗೌತಮ್ ಪ್ರಧಾನ ಕಾರ್ಯದರ್ಶಿಯಾಗಿ ಪಾರ್ಟಿ ಕೆಲಸ ಮಾಡಿದ್ದಾನೆ. ಈಗಲೂ ಕೂಡ ಬೆಂಗಳೂರು ಕೇಂದ್ರ ಕಾಂಗ್ರೆಸ್ ಸಂಸ್ಥೆಗೆ ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೆ. ಇವತ್ತು ನಾವು ಕಾಂಗ್ರೆಸ್ಗೆ ಯಾಕೆ ಮತ ಕೊಡಬೇಕು ಅಂತಕ್ಕಂಥದ್ದನ್ನ ನಮ್ಮೆಲ್ಲ ನಾಯಕರನ್ನು ತಿಳಿಸ್ತಾರೆ. ನಾನು ಕೆಲವು ಅಂಶಗಳನ್ನು ತಮ್ಮ ಮುಂದೆ ಇಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ವರ್ಷ ಎರಡು ವರ್ಷದ ಹಿಂದೆ ಉತ್ತರ ಕರ್ ಉತ್ತರ ಕರ್ನಾಟಕ ಕಡೆ ಒಬ್ಬ ಮುಸ್ಲಿಂ ವ್ಯಕ್ತಿ ಕಲ್ಲಂಗಡಿ ಹಣ್ಣನ್ನು ಇಟ್ಟು ವ್ಯಾಪಾರ ಮಾಡಿ ತನ್ನ ಕುಟುಂಬವನ್ನು ಪೋಷಿಸಿಕೊಂಡು ಬದುಕ್ತಾ ಇರ್ತಕ್ಕಂಥದ್ದನ್ನ ಆ ಪ್ರಜಾವಾಣಿ ಪೇಪರಲ್ಲಿ ಬಂದಿತ್ತು ಅವತ್ತು. ಆ ಕಲ್ಲಂಗಡಿ ಹಣ್ಣನ್ನು ಕಿಡಿಗೇಡಿಗಳು ಸೇರಿ ನಾಶ ಮಾಡ್ತಾರೆ. ಆ ನಂತರ ಒಂದೂವರೆ ವರ್ಷ ಆದಮೇಲೆ ಅದೇ ಪ್ರಜಾವಾಣಿಯಲ್ಲಿ ಒಂದು ಕಡೆ ಕಲ್ಲಂಗಡಿ ಹಣ್ಣು ನಾಶ ಮಾಡಿದ್ದಂಥ ಫೋಟೋ, ಇವತ್ತು ಆತನ ಒಂದು ಅಪಾರ್ಟ್ಮೆಂಟಲ್ಲಿ ಕಾವಲ್ಗಾರನ ಕೆಲಸ ಮಾಡ್ತಕ್ಕಂಥ ದೃಶ್ಯ ಹಾಕಿ ವಿಶ್ಲೇಷಣೆ ಮಾಡಿದ್ರು. ತನ್ನ ಸ್ವಾವಲಂಬನೆಯಿಂದ, ಸ್ವಂತ ಸ್ವಂತ ಶಕ್ತಿಯಿಂದ ತನ್ನ ಕುಟುಂಬವನ್ನ ಸಾಕ್ತಾ ಇದ್ದಂಥ ವ್ಯಕ್ತಿ ಇವತ್ತು ತನ್ನ ತಾನು ತನ್ನ ಹೆಂಡತಿ ಬದುಕೋದಕ್ಕೆ ಅಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂಥ ಸ್ಥಿತಿ ಬಂದಿದೆ. ಅರ್ಥ ಆಯ್ತಾ? ಚೆನ್ನಾಗಿ ತಿಳ್ಕೊಳ್ಳಿ. ಒಂದನೇದು. ಎರಡನೇದು, ಇವತ್ತೇನು ಹರಿಜನ್ ಗಿರ್ಜನ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿದ್ದಾರೆ, ಒ ಬಿ ಸಿ ವಿದ್ಯಾರ್ಥಿಗಳಿದ್ದಾರೆ, ಸ್ಕಾಲರ್ಶಿಪ್ ಅಂತನ್ನ ನಿಲ್ಲಿಸಿ ಹಾಸ್ಟೆಲ್ಗಳನ್ನು ಕೂಡ ಹೊಸದಾಗಿ ಪ್ರಾರಂಭ ಮಾಡ್ತಾ ಇರ್ತಕ್ಕಂಥ ಮಾಡಬೇಕಾಗಿರುವಂಥ ಹಾಸ್ಟೆಲ್ಗಳು ಕೂಡ ಬಿ ಜೆ ಪಿ ಸರ್ಕಾರ ಇದ್ರಾಗ ತಡೆ, ಯಾವುದು ಸ್ಕಾಲರ್ಶಿಪ್ ಬಂದಿಲ್ಲ, ಯಾವ ಹಾಸ್ಟೆಲ್ಗಳು ಕೂಡ ಹೊಸ ಕಟ್ಟಡಗಳು ನಿರ್ಮಾಣ ಮಾಡೋದಾಗ್ಲಿ ಯಾವುದೂ ಮಾಡಿಲ್ಲ. ಅದೇ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಬಂದಾಗ ಸ್ವಾವಲಂಬನೆಯಿಂದ ಬದುಕಲಿಕ್ಕೆ ಅದು ಎಸ್ ಸಿ ಎಸ್ ಟಿ ಆಗ್ಬೋದು, ಅದು ಒ ಬಿ ಸಿ ಆಗ್ಬೋದು, ಅದು ಮೈನಾರಿಟಿ ಆಗ್ಬೋದು, ಎಲ್ಲರನ್ನೂ ಕೂಡ ಸರಿಸಮಾನವಾಗಿ ತಗೊಂಡೋಗುವಂಥ ಶಕ್ತಿ ಇರೋದು ಕಾಂಗ್ರೆಸ್ ಒಂದಕ್ಕೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ಬಂಧುಗಳೇ, ಬರೀ ಆರ್ ಎಸ್ ಎಸ್ನವರು ಈ ಬಿ ಜೆ ಪಿಯವರು ಒಳ ಸಂಚು ಮಾಡಿಕೊಂಡು ಮುಸ್ಲಿಂ ತುಷ್ಟೀಕರಣ ಮಾಡಿ ಓಟನ್ನು ಪಡಿಬೇಕಂತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲ ಬಡವರ ಬಗ್ಗರಿಗೂ ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ಬೊಟ್ಟು ಮಾಡಿ ತೋರಿಸೋದು ಮೈನಾರಿಟಿನ, ಮತ್ತೆ ಒಡೆಯತಕ್ಕಂಥದ್ದು ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿನಂತಕ್ಕಂಥದ್ದನ್ನು ನೀವು ಮರಿಬಾರ್ದು ಅಂತ ನಾನು ತಿಳ್ಕೊಳ್ತೀನಿ. ಸುಮ್ಮನೆ ಬೊಟ್ಟು ಮಾಡಿ ತೋರಿಸೋದು ಅವ್ರನ್ನ, ಆದರೆ ಅವ್ರಿಗೆ ಟಾರ್ಗೆಟ್ ಇರ್ತಕ್ಕಂಥದ್ದು ಬಡವರು, ಈ ದೇಶದಲ್ಲಿ ಬಡತನದಿಂದ ಬೆ ಇರ್ತಕ್ಕಂಥ ವ್ಯಕ್ತಿಗಳು. ಅವ್ರು ಯಾರಪ್ಪ ಅಂತಂದರೆ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಮೈನಾರಿಟಿ ಇವರೇ ಅಂತ ತಿಳ್ಕೊಳ್ಳಿ ನೀವು. ನಮ್ಮ ನಾವು ಇವತ್ತು ಅಪಾಯದಲ್ಲಿದ್ದೆ ಅಂತ ಸಂವಿಧಾನ ಅಂತ ನಮ್ಮ ನಾಯಕರುಗಳೆಲ್ಲನೂ ಹೇಳ್ತಾ ಇದ್ದಾರೆ. ಅದು ಖಂಡಿತ, ಅದು ನಿಜ. ಅದು ನಮ್ಮ ಸಂವಿಧಾನವನ್ನು ನಾವು ಕಾಪಾಡ್ಕೋಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಾವು ಸರಿದಾರಿಯಲ್ಲಿ ಹೋಗುವಂಥ ವ್ಯವಸ್ಥೆಯನ್ನು ನಾವು ಇಟ್ಕೋಬೇಕು. ಯಾವಾಗ ಸಂವಿಧಾನ ಉಳಿಯುತ್ತೋ ಆವಾಗಲೇ ಪ್ರಜಾಪ್ರಭುತ್ವ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಕೇವಲ ಮೂರು ಪರ್ಸೆಂಟ್ ಮೂರು ಪರ್ಸೆಂಟ್ ಜನರ ಹತ್ರ ಇದ್ದಂಥ ಭೂಮಿಯನ್ನ ತೊಂಬತ್ತೇಳು ಪರ್ಸೆಂಟ್ ಜನಕ್ಕೆ ಹಂಚಿದ್ದು ನಮ್ಮ ಶ್ರೀಮತಿ ಇಂದಿರಾ ಗಾಂಧಿ ಅವರು. ಉಕ್ಕಿನ ಮಹಿಳೆ ಸುರ್ಗು ಸುಗ್ರೀವಾಜ್ಞೆ ಮುಖಾಂತರ ಎಲ್ಲ ಇಡೀ ಭಾರತ ದೇಶ ಉಳುವವನೇ ಭೂ ಒಡೆಯ ಆಗ್ಬೇಕಂತಕ್ಕಂಥದ್ದು ಕಾನೂನನ್ನು ತಂದು ಎರಡು ಎಕರೆಯಿಂದ ಹಿಡಿದು ಐದು ಎಕರೆವರೆಗೂ ಭೂಮಿ ಹಂಚಿದ್ದು ಇಂದಿರಾ ಗಾಂಧಿ ಅವರ ಕಾಲದಲ್ಲಿ. ಬಡವ್ರ ಬಗ್ಗರು ಬ್ಯಾಂಕ್ಗೆ ಹೋಗಕ್ಕಾಗ್ತಾ ಇರಲಿಲ್ಲ, ಎಲ್ಲ ಕೂಡ ಮೇಲ್ವರ್ಗದಲ್ಲಿರ್ತಕ್ಕಂಥ ಸಾಹುಕಾರರು ಬ್ಯಾಂಕ್ ವ್ಯವಹಾರಗಳನ್ನು ಇಟ್ಕೊಂಡಿದ್ರು. ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಬ್ಯಾಂಕು ಒಂದು ಸಂಸ್ಥೆ ಆಗಬೇಕು ಅಂತಕ್ಕಂಥದ್ರಲ್ಲಿ ಆ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣಗೊಳಿಸಿ ಎಲ್ಲ ಬಡವರ ಬಗ್ಗರು ಅಕೌಂಟ್ ಓಪನ್ ಮಾಡಬೇಕು, ಲೋನನ್ನು ಪಡಿಬೇಕು ಅಂತಕ್ಕಂಥದ್ದು. ಇವತ್ತು ಬಿ ಜೆ ಪಿ ಸರ್ಕಾರದಲ್ಲಿ ಎರಡು ವರ್ಷದ ಹಿಂದೆ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಮಾತಾಡುವಂಥವ್ರನ್ನ ವ್ಯವಸ್ಥಾಪಕರನ್ನ ಇಟ್ಕೊಂಡು, ಸ್ಟಾಫ್ನ ಇಟ್ಕೊಂಡು ನಮ್ಮ ಒಂದು ವಹಿವಾಟನ್ನು ನಡೆಸ್ತಾ ಇದ್ದಂಥ ಸ್ಟೇಟ್ ಬ್ಯಾಂಕ್ ತಗೊಂಡೋಗ್ಬಿಟ್ಟು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಮರ್ಜ್ ಮಾಡಿದ್ದಾರೆ. ಇವತ್ತು ನೀವೆಲ್ಲ ತಿಳಿದಿರ್ಬೋದು, ಯಾವುದೇ ಬ್ರಾಂಚ್ಗೆ ಹೋದ್ರೂ ಕೂಡ ಹಿಂದಿ ಮಾತಾಡೋರು ಬಂದಿದ್ದಾರೆ. ನಮ್ಗೆ ಹಿಂದಿ ಬರಲ್ಲ, ಅವ್ರಿಗೆ ಕನ್ನಡ ಬರಲ್ಲ, ತೆಲುಗು ಬರಲ್ಲ, ಪಡಬಾರ್ದು ಕಷ್ಟವನ್ನು ಪಡ್ತಾ ಇದ್ದಾರೆ. ಮೊದಲಿಗೆ ಮೈಸೂರು ಬ್ಯಾಂಕ್ ಇದ್ದಂಥ ಸಂದರ್ಭದಲ್ಲಿ ಕನ್ನಡ ಮ್ಯಾನೇಜರ್ಗಳು ಇರ್ತಾ ಇದ್ರು, ವಹಿವಾಟು ಮಾಡ್ತಕ್ಕಂಥವರೆಲ್ಲ ಕನ್ನಡದವ್ರು ಇರ್ತಾ ಇದ್ರು. ಈ ದಕ್ಷಿಣ ಭಾರತವನ್ನ ಆಂಧ್ರ ಆಗ್ಬೋದು, ತೆಲಂಗಾಣ ಆಗ್ಬೋದು, ನಮ್ಮ ಕರ್ನಾಟಕ ಆಗ್ಬೋದು, ತಮಿಳುನಾಡು ಆಗ್ಬೋದು, ಕೇರಳ ಆಗ್ಬೋದು, ಇವುಗಳನ್ನ ಟಾರ್ಗೆಟ್ ಮಾಡಿ, ಯಾಕಂದ್ರೆ ನಮ್ಮದು ದ್ರಾವಿಡ ಸಂಸ್ಥೆ, ಸಂಸ್ಕಾರ ನಮ್ಮದು, ದ್ರಾವಿಡ ಸಂಸ್ಕಾರ ನಮ್ಮದು. ನಾವು ಉತ್ತಮ ಕಷ್ಟಜೀವಿಗಳು. ನಾವು ಯಾವುದೇ ಸ್ಟೇಟನ್ನು ತಗೊಂಡ್ರು ಕೂಡ ಅವ್ರದ್ದೇ ಆದಂಥ ಸ್ವಂತ ಕೃಷಿ ಮೇಲೆ ಬದುಕ್ತಕ್ಕಂಥ ಸ್ವಾವಲಂಬಿಗಳು ನಾವು. ಇಂಥ ಸ್ವಾವಲಂಬಿಗಳ ಮೇಲೆ ಇವರು ಗದಾಪ್ರಹಾರ ಮಾಡಿ ಇವತ್ತು ಅವರೊಂದು ಪ್ರಣಾಳಿಕೆ ಬಂದಿದ್ದಾರೆ, ಏಕ ನಾಗರಿಕ ಸಮಿತಿ ಅಂತ ಹೇಳ್ಬಿಟ್ಟು. ಮತ್ತೆ ಒಂದೇ ಬಾ ಎಲ್ಲ ಕೂಡ ಹಿಂದಿ ಕಲಿಬೇಕಂತಕ್ಕಂಥದ್ದನ್ನ ಈತವೆಲ್ಲ ಅವ್ರ ಪ್ರಣಾಳಿಕೆ ಬಂದಿದೆ. ಈಗ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಯಾವುದೋ ಒಂದು ಕುರಿ ಕಾಯ್ತಕ್ಕಂಥವನು, ಬಡ ರೈತನಿರ್ತಕ್ಕಂಥವನಿಗೆ ಹಿಂದಿ ಆ ಮಕ್ಕಳು ಕಲಿಬೇಕು ಅಂತಂದ್ರೆ ಎಷ್ಟು ಕಷ್ಟ ಆಗ್ತದೆ ಅಂತಕ್ಕಂಥದ್ದನ್ನು ನೀವು ತಿಳ್ಕೋಬೇಕು. ಆಂಧ್ರನಲ್ಲಿ ತೆಲುಗು ಇದೆ, ತಮಿಳುನಾಡಿನಲ್ಲಿ ತಮಿಳಿದೆ, ಕನ್ನಡದಲ್ಲಿ ಕರ್ನಾಟಕ ಇದೆ, ಕೇರಳದಲ್ಲಿ ಅವ್ರದ್ದೇ ಆದಂಥ ಭಾಷೆ ಇದೆ. ಆಯಾ ಭಾಷೆ ಮಾತೃಭಾಷೆ ಅದು. ಹುಟ್ಟಿದ ತಕ್ಷಣನೇ ಎದ್ದೇಳು ಮಗನೇ ಎದ್ದೇಳಪ್ಪ ಅಂತ ಹೇಳ್ಬಿಟ್ಟು ಕನ್ನಡನ ತಾಯಿ ತಂದೆ ಅಂತ ಕಲಿಸ್ತಕ್ಕಂಥ ಸಂಸ್ಕೃತಿ ನಮ್ಮದು. ಆ ಸಂಸ್ಕೃತಿಯನ್ನು ನಾಶ ಮಾಡಿ ಹಿಂದಿನ ಏರ್ಬೇಕು ಅಂತಕ್ಕಂಥದ್ದು ಏಕ ಸಂಸ್ಕೃತಿಯನ್ನು ಇಟ್ಕೊಂಡು ಬರ್ತಕ್ಕಂಥ ಸರ್ಕಾರ ಇವತ್ತು ಹತ್ತು ವರ್ಷಗಳಿಂದ ಏನು ಮಾಡಿದೆ ಅಂತ ನಾವು ಪ್ರಶ್ನೆ ಮಾಡಿಕೊಂಡ್ರೆ ಉದ್ಯೋಗ ಸೃಷ್ಟಿ ಆಗಿಲ್ಲ. ಯಾವುದೋ ಎಲ್ಲನೂ ಕಾಂಗ್ರೆಸ್ ಅರವತ್ತೆಪ್ಪತ್ತು ವರ್ಷ ರಾಜ್ಯ ಆಡಳಿತ ಮಾಡಿ, ದೇಶ ಆಡಳಿತ ಮಾಡಿ ಎಲ್ಲ ಕೂಡ ಕೊಳ್ಳೆ ಹೊಡೆದ್ಬಿಟ್ಟಿದ್ದಾರೆ. ಅದನ್ನು ಸ್ವಿಸ್ ಬ್ಯಾಂಕ್ನಲ್ಲಿ ಎತ್ಕೊಂಡೋಗಿ ಇಟ್ಟಿದ್ದಾರೆ. ಆ ಹಣವನ್ನೆಲ್ಲ, ಕಪ್ಪು ಹಣವನ್ನು ನಾನು ತರ್ತೀನಿ ಇಲ್ಲಿ, ಪ್ರತಿ ಪ್ರಜೆಗೂ ಕೂಡ ಹದಿನೈದು ಲಕ್ಷ ಅವರವರ ಅಕೌಂಟ್ಗೆ ಹಾಕ್ತೀನಿ ಅಂತಕ್ಕಂಥದ್ದು ಸುಳ್ಳು ಭರವಸೆಯನ್ನು ನೀಡಿ ಪ್ರಥಮ ಬಾರಿಗೆ ಅವರು ಸರ್ಕಾರವನ್ನು ತೆಗೆದುಕೊಂಡ್ರು. ಜನ ಆಸೆ ಹದಿನೈದು ಲಕ್ಷ ಅಂದ ತಕ್ಷಣ ಕಣ್ಣು ಕೆಂಪಗಾಗೋಯ್ತು ಎಲ್ರಿಗೂ. ಅಯ್ಯೋ ಹದಿನೈದು ಲಕ್ಷ ಇದ್ದಕ್ಕಿದ್ದಂಗೆ ನಮ್ಮ ಮನೇಲಿ ಐದು ಜನ ಇದ್ದೀವಿ, ಹದಿನೈದೈದು ಎಪ್ಪತ್ತೈದು ಲಕ್ಷ ಬಂತು, ಒಂದು ಕೋಟಿ ರೂಪಾಯಿ ಬಂತು ಅಂತಕ್ಕಂಥ ಆಸೆ ಅದು ಸುಳ್ಳು ಭರವಸೆಗಳು. ನಂತರ ಇನ್ನೊಂದು ಎಲೆಕ್ಷನ್ ಹತ್ತೊಂಬತ್ತರ ಎಲೆಕ್ಷನ್ನಲ್ಲಿ ಪುಲ್ವಾಮ ಮೇಲೆ ದಾಳಿ, ಪುಲ್ವಾಮಾ ದಾಳಿ ಮಾಡಿದ್ದೀವಿ ಅಂತ ಬಂದರು. ಇದುವರೆಗೂ ಪುಲ್ವಾಮಾ ದಾಳಿ ಯಾವುದೂ ವರದಿ ಇಲ್ಲ. ಯುದ್ಧ ಆಗಿರ್ತಕ್ಕಂಥದ್ದು, ನಮ್ಮ ಸೈನಿಕರು ಸತ್ತಿದ್ದಾರೆ ಅಂತಕ್ಕಂಥದ್ದನ್ನ ಯಾವುದಕ್ಕೂ ಕೂಡ ಇವತ್ತಿಗೂ ಕೂಡ ವರದಿ ಆಗಿಲ್ಲ. ಬರೀ ಇದು ತುಷ್ಟೀಕರಣ, ಒಂದು ಜಾತಿಯನ್ನ ಟಾರ್ಗೆಟ್ ಮಾಡಿಟ್ಕೊಂಡು ಇವತ್ತು ರಾಮನ ಹೆಸರಿನಲ್ಲಿ ಅವರು ಓಟ್ ಕೇಳ್ತಾ ಇದ್ದಾರೆ. ನಾವೆಲ್ಲಾನು ರಾಮನ ಭಕ್ತರೇ. ಮುಳಬಾಗಿಲು ತಾಲೂಕಿನಲ್ಲಿ ಯಾವ ಹಳ್ಳಿಯಲ್ಲಿ ಸೀತಾರಾಮನ ದೇವಸ್ಥಾನ ಇಲ್ಲ ಹೇಳಿ? ಪ್ರತಿ ದೇವಸ್ಥಾನದಲ್ಲಿದೆ. ಈಗ ನಾಳೆ ನಾಳದ್ದು ಶ್ರೀರಾಮನವಮಿ, ಏಳು ದಿವಸಗಳ ಕಾಲ ಎಲ್ಲೇ ಹೋದ್ರೂ ಕೂಡ ನೀವು ಈ ಇಲ್ಲಿ ಇದು ಈ ಊರಿಗೆ ಬನ್ನಿ, ಇಲ್ಲ ಬೈರಕೂರು ಹೋಬ್ಳಿಗೆ ಹೋದ್ರೆ ಸುಮಾರು ಕಡೆ ರಾಮ ಭಜನೆ, ಕೋಟಿ ರಾಮಕೋಟಿ ಭಜನೆ ಏಳು ದಿವಸ ಮಾಡ್ತಾರೆ. ಎಲ್ಲ ಚಕ್ಕ ಭಜನೆ ಅಂತ ಹೇಳ್ಬಿಟ್ಟು. ನಮಗಿಲ್ದೇ ಇರೋ ಭಕ್ತಿ ಇವ್ರಿಬ್ರಿಗೆನ ಒಬ್ರಿಗೆನ ಇರೋದು? ರಾಮನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿಬಿಟ್ರೆ ರಾಜ್ಯ ಸುಗಮ ಆಗೋಯ್ತಾ? ಇವತ್ತು ಇಡೀ ಯಾವತ್ತು ಭಾರತ ರಾಜ್ಯ ಇದು ಮಳೆ ಇಲ್ಲ. ಇಡೀ ದಕ್ಷಿಣ ಭಾರತದಲ್ಲಿ ತಗೊಂಡ್ರು ಕೂಡ ಆ ಕಡೆ ತಗೊಂಡ್ರು ಎಲ್ಲೂ ಮಳೆ ಇಲ್ಲ. ರಾಮನ್ ಪ್ರತಿಷ್ಠೆ ಮಾಡಿ ಮಳೆ ಬಂತಾ? ನಮಗೂ ಭಕ್ತಿ, ನಾವು ಬೆಳಗ್ಗೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡದೇ ಇರೋದು. ಇವರೆಲ್ಲ ಕೂಡ ನೋಡ್ರಿ ಇಲ್ಲಿ ನಮ್ಮ ಅಣ್ಣ ಹೆಂಗೆ ಬೆಳಗ್ಗೆ ನೀಟಾಗಿ ಸ್ನಾನ ಮಾಡಿ ಬೊಟ್ಟಿಟ್ಕೊಂಡು ಎಷ್ಟು ಶುದ್ಧವಾಗಿ ಬಂದಿದ್ದಾನೆ. ಅವ್ರಿಗಿಲ್ದೇ ಇರತಕ್ಕಂಥ ಭಕ್ತಿ ಇನ್ನೆಲ್ಲೋ ಇದೆಯಾ? ಯಾರಿಗೋ ಇದೆಯಾ? ನಮಗೆ ಭಕ್ತಿ ಇಲ್ವಾ? ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಅವ್ರಿಗೇನ ಭಕ್ತಿ, ನಮಗೆ ಭಕ್ತಿ ಇಲ್ವಾ? ಇವತ್ತು ಶುಕ್ರವಾರ ಬಂದ ತಕ್ಷಣ ಇಲ್ಲಿ ಮೀಟಿಂಗ್ನಲ್ಲಿದ್ರು ಕೂಡ ಐದು ನಿಮಿಷ ನಮ್ಗೆ ಟೈಮ್ ಬೇಕು ಅಂತ ಹೇಳ್ಬಿಟ್ಟು ಪ್ರಾರ್ಥನೆಗೆ ಹೋಗ್ತಾರೆ. ಅವ್ರಿಗಿಲ್ದೇ ಇರೋ ಭಕ್ತಿ ನಮ್ಗಿರ್ತದಾ, ಬೇರೆಯವ್ರಿಗಿರ್ತದಾ? ಎಲ್ಲ ಪ್ರತಿ ಪ್ರಜೆಗೂ ಕೂಡ ಆ ಅವ್ರದ್ದೇ ಆದಂಥ ಒಂದು ಸಂಸ್ಕೃತಿ ಇರ್ತದೆ, ಅವ್ರದ್ದೇ ಆದಂಥ ಭಯ ಭಕ್ತಿ ಇವೆಲ್ಲನೂ ಇರ್ತದೆ. ನಾನು ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ನಾವು ಇವತ್ತು ನಮ್ಮ ಪ್ರತಿನಿಧಿಯನ್ನ, ನಮ್ಮ ನಿಂತಿರ್ತಕ್ಕಂಥ ವ್ಯಕ್ತಿಯನ್ನ ಗೆಲ್ಲಿಸಿ ಕೊಟ್ಟರೆ ನಮಗೆ ಇವತ್ತು ಶಾಸಕರಿಲ್ಲ ಇಲ್ಲಿ. ಆದರೂ ಕೂಡ ಸೋತರು ಕೂಡ ಒಂದು ವರ್ಷದಿಂದ ಆ ಹುಡುಗ ಇಲ್ಲೇ ಕೆಲಸ ಮಾಡ್ಕೊಂಡಿದ್ದಾನೆ, ಅವನ ಕೈ ಬಲಪಡಿಸ್ತಿದ್ವಿ. ನಮ್ಮ ನಾಯಕರುಗಳ ಕೈ ಬೆಲ್ಲನ್ನು ಬ ಬಲಪಡಿಸಿದಂಗೆ ಆಗ್ತದೆ. ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಾಗ್ಬೋದು, ಉಪಮುಖ್ಯಮಂತ್ರಿಗಾಗ್ಬೋದು, ಅವ್ರ ಕೈ ಬಲಪಡಿಸ್ತಾರೆ. ಇವತ್ತು ಸಂಸತ್ನಲ್ಲಿ ನೋಡಿ, ಬಿಸಿಲು ಬರಗಾಲ ಕಾಡ್ತಾ ಇದೆ, ಎಲ್ಲಿ ನೋಡಿದ್ರು ನೀರಿಲ್ಲ, ಹಾಹಾಕಾರ ಇದೆ. ಆರು ತಿಂಗಳಲ್ಲ ಒಂದು ವರ್ಷದಿಂದ ಕೂಡ ನಾವೆಲ್ಲ ಕೂಡ ಸರ್ಕಾರದಿಂದ ಪತ್ರ ಬರೆದು ಅಲ್ಲಿಂದ ಬಂದಂಥ ಅಧಿಕಾರಿಗಳು ವರದಿಯನ್ನು ಕೊಟ್ಟಿದ್ದಾರೆ. ತೀವ್ರ ಇವತ್ತು ಇನ್ನೂರ ಇಪ್ಪತ್ತ್ಮೂರು ತಾಲೂಕಿನಲ್ಲಿ ತೀವ್ರವಾದಂಥ ಬರಗಾಲ ಇದೆ. ಕನಿಷ್ಠ ಪಕ್ಷ ಒಂದು ನಯಾ ಪೈಸೆ ಕೂಡ ಕೊಟ್ಟಿಲ್ಲ. ಇಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವಿರೋಧ ಪಕ್ಷ ಇದ್ದಂಥ ಅಶೋಕ್ ಅವರು ಮೂರ್ನಾಲ್ಕು ದಿವಸದಿಂದ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಸರಿಯಾದ ಸಮಯಕ್ಕೆ ಇವರು ಬೇಡಿಕೆಯನ್ನು ಇಟ್ಟಿಲ್ಲ ಅಂತೇಳಿ. ಇದು ನ್ಯಾಯನಾ? ನೀವೇ ಅಧಿಕಾರಿಗಳನ್ನ ಕಳಿಸಿದ್ದೀರಿ, ನೀವೇ ವರದಿಯನ್ನು ತರಿಸಿಟ್ಕೊಂಡಿದ್ದೀರಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಸರ್ಕಾರದಲ್ಲಿರ್ತಕ್ಕಂಥ ರೆವಿನ್ಯೂ ಮಂತ್ರಿಗಳು ಇವರೆಲ್ಲ ಕೂಡ ಹೋಗಿ ಅಮಿತ್ ಶಾ ಅವರನ್ನು ಕಂಡಿದ್ದಾರೆ, ನಿತಿನ್ ಗಡ್ಕರಿ ಅವರನ್ನು ಕರೆದಿದ್ದಾರೆ, ಸ್ವತಃ ನಮ್ಮ ಮುಖ್ಯಮಂತ್ರಿ ಹೋಗಿ ಪ್ರಧಾನಿಗಳನ್ನೇ ಕಂಡಿದ್ದಾರೆ. ತೀವ್ರ ಬರಗಾಲದಿಂದ ಬೆಳ್ತಾ ಇದ್ದೀವಿ ನಾವು, ಸಾಯ್ತಾ ಇದ್ದೀವಿ, ದನಕರುಗಳಿಗೆ ನೀರಿಲ್ಲ, ಮೇವಿಲ್ಲ, ನಮಗೆ ಬರ್ತಾ ಬರಬೇಕಾಗಿರ್ತಕ್ಕಂಥ ಬರ ಪರಿಹಾರವನ್ನು ಕೊಡಿ ಅಂತ ಹೇಳ್ಬಿಟ್ಟು ಒಂದು ಇದುವರೆಗೂ ಒಂದು ನಯ ಪೈಸೆ ಕೊಟ್ಟಿಲ್ಲ. ಯಾಕೆ ಅಂತಂದರೆ ಅಲ್ಲಿಂದ ಹಣ ಕೊಟ್ಟರೆ ಇವರೆಲ್ಲ ಕೂಡ ರೈತರಿಗೆ ಹಾಕ್ತಾರೆ, ಮೇವು ಕೊಡ್ತಾರೆ, ಎಲ್ಲ ಕೂಡ ಸುಭಿಕ್ಷವಾಗಿ ನಡೀತೆ, ನಮ್ಮದೇನು ಇದಾಗೋದಿಲ್ಲ ಅಂತಂದ್ರೆ ಇವರಿಗೆ ದುಡ್ಡಿನ ಕೊರತೆ ಉಂಟಾದರೆ ಜನ ಇವ್ರ ಮೇಲೆ ತಿರುಗಿ ಬೀಳಬೇಕು ಅಂತ ಹೇಳ್ಬಿಟ್ಟು. ಜನರು ಇವತ್ತು ಬಹಳ ಬುದ್ಧಿವಂತರು, ಬಹಳ ಬುದ್ಧಿವಂತರು. ಇವತ್ತು ಸರ್ಕಾರನೇ ಎರಡೆರಡು ಸಾವಿರ ಹಾಕಿದೆ ರೈತರ ಖಾತೆಗೆ, ಬರ ಪರಿಹಾರದ ಬೆಳೆ ನಷ್ಟ ಪರಿಹಾರದ ಹಣ ಪ್ರತಿ ರೈತರಿಗೂ ಕೂಡ ಎರಡೆರಡು ಸಾವಿರ ರೂಪಾಯಿ ಹಾಕಿದೆ. ಅದೇ ಅಲ್ಲಿಂದ ಇನ್ನೂ ಹಣ ಬಿಡುಗಡೆ ಆಗಿದ್ದಿದ್ರೆ ಇನ್ನಷ್ಟು ದುಪ್ಪಟ್ಟು ನಿಮ್ಗೆ ರೈತರಿಗೆ ಸೇರ್ತಾ ಇತ್ತು. ಯಾವಾಗ ಸೇರಲ್ವೋ ಅವ್ರ ರೈತರ ಮೇಲೆ ಇವರು ತಿರುಗಿ ಬೀಳ್ಬೇಕು, ರೈತರು ತಿರುಗಿ ಬೀಳ್ಬೇಕು ಸರ್ಕಾರದ ವಿರುದ್ಧ ಅನ್ನಂತ ದುರುದ್ದೇಶ ಇಟ್ಕೊಂಡು ನಮಗೆ ಬರಬೇಕಾಗಿರ್ತಕ್ಕಂಥ ಪಾಲನ್ನು ನಮಗೆ ಕೊಡ್ತಾ ಇಲ್ಲ. ಆದರೆ ಇವತ್ತು ನಾವು ಮುಂದಿನ ಸಂಸತ್ಗೆ ನಾವು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಟ್ರೆ ಇದು ತೀವ್ರ ಬರ ಇಡೀ ಕೋಲಾರ ಜಿಲ್ಲೆ. ನಾವು ಇವತ್ತು ಮುಳಬಾಗ್ಲಲ್ಲಿ ಏನೋ ಅಷ್ಟೋ ಇಷ್ಟು ನೀರು ತರ್ತಾ ಇದ್ದೀವಿ. ನಾನು ಮೂರು ವರ್ಷ ಬಾಗೇಪಲ್ಲಿಯಲ್ಲಿ ಕೆಲಸ ಮಾಡಿದ್ದೀನಿ. ಬೆಟ್ಟ ಗುಡ್ಡಗಳಿಗೆ ಹೋಗಿ ಒಣಗೋಗಿರ್ತಕ್ಕಂಥದ್ದನ್ನ ಕೊಯ್ದು ಇಷ್ಟಿಷ್ಟೇ ಸೈಕಲ್ ಮೇಲೆ ಇಟ್ಕೊಂಡು ಬರ್ತಾರೆ, ಅದನ್ನ ದನಕರುಗಳಿಗೆ ಹಾಕ್ತಾರೆ. ನೋಡಬೇಕು ಯಾವ ಪಾಪ ಮಾಡಿ ಹುಟ್ಟಿದೀವಿ ಅನ್ನೋಷ್ಟು ಕರ್ಮಕಾಂಡ ಇದೆ ಅಲ್ಲಿ ಬಾಗೇಪಲ್ಲಿ ಮತ್ತು ಗುಡ್ಬಂಡದಲ್ಲಿ. ಅಂಥ ತಾಲೂಕು ಕೂಡ ಇವತ್ತು ನಯಾ ಪೈಸೆ ಬಿಡುಗಡೆ ಆಗಿಲ್ಲ ಅಂತಂದ್ರೆ ಇನ್ನು ಸುಭಿಕ್ಷವಾಗಿ ಸ್ವಲ್ಪ ಅಲ್ಪ ಸ್ವಲ್ಪ ನೀರು ಸಿಕ್ಕುವಂಥದ್ದು ಎಲ್ಲಾದ್ರೂ ಕೊಡ್ತಾರ ಇವರು?
ಕೊಡೋದಿಲ್ಲ. ಆದ್ರಿಂದ ನಮ್ಮ ಪ್ರತಿನಿಧಿ ಗೆದ್ರೆ ಸಂಸತ್ನಲ್ಲಿ ಧೈರ್ಯವಾಗಿ ಬನ್ನಿ, ಯಾರು ತಂಡ ಕಳಿಸ್ತಿರೋದು ಕಳಿಸಿ, ಯಾರು ಬರ್ತಿರೋ ಬನ್ನಿ, ಸ್ವತಃ ಪ್ರಧಾನಿನೇ ಬರಲಿ, ಇಲ್ಲ ರೆವಿನ್ಯೂ ಮಿನಿಸ್ಟರ್ ಬರಲಿ, ಇಲ್ಲ ಹೋಮ್ ಮಿನಿಸ್ಟರ್ ಬರಲಿ, ಬರಗಾಲವನ್ನು ನೋಡಿ ಪರೀಕ್ಷೆ ಮಾಡಿ ಕರೆಕ್ಟ್ ಆಗಿದ್ರೆ ದುಡ್ಡು ಕೊಡಿ, ಇಲ್ಲ ಅಂದ್ರೆ ಕೊಡಬೇಡಿ ಅನ್ನತಕ್ಕಂಥ ತಾಕತ್ತು ಅವರಿಗೆ ಬರ ಕೈ ಕೊಡಬೇಕು, ಬಲ ಕೊಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ. ಮತ್ತೆ ಕೊನೆಯದಾಗಿ ಒಂದು ಮಾತು, ಈ ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚೆ ಬಿ ಜೆ ಪಿ ಸರ್ಕಾರ ಆಡಳಿತ ಮಾಡ್ತಾ ಇತ್ತು. ಆವಾಗ ಮುಖ್ಯಮಂತ್ರಿಗಳು ಸವಾಲು ಎಸೀತಾರೆ ವಿಧಾನಸೌಧದಲ್ಲಿ ಸೆಷನ್ ನಡೆಯುವಂಥ ಸಂದರ್ಭದಲ್ಲಿ, ತಾಕತ್ತಿದ್ರೆ ದಮ್ಮಿದ್ರೆ ನಲ್ವತ್ತು ಪರ್ಸೆಂಟ್ ಕಮಿಷನ್ ಅನ್ನು ನೀವು ಪ್ರೂವ್ ಮಾಡಿ ಅಂತ ಹೇಳ್ಬಿಟ್ರು. ಆವಾಗ ನಮ್ಮ ನಾಯಕರಾದಂಥ ವಿರೋಧ ಪಕ್ಷದಲ್ಲಿದ್ದಂಥ ನಮ್ಮ ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅವರು, ನಿಮ್ಮ ಹತ್ರ ನಮಗೆ ನ್ಯಾಯ ಸಿಗಲ್ಲ, ನೀವು ನಮಗೆ ನ್ಯಾಯ ಕೊಡಲ್ಲ, ನಾವಿದನ್ನ ಜನತಾ ನ್ಯಾಯಾಲಯದಲ್ಲಿ ಮುಂದೆ ತಗೊಂಡು ಹೋಗ್ತೀವಿ, ಆ ನ್ಯಾಯಾಲಯದ ಏನು ತೀರ್ಪು ಬರ್ತದೆ ಅಂತ ಹೇಳಿದಾಗ ಆ ಜನತಾ ನ್ಯಾಯಾಲಯ ಸುಮಾರು ಇನ್ನೂರ ಇಪ್ಪತ್ನಾಲ್ಕು ಜನದಲ್ಲಿ ನೂರ ಮೂವತ್ತಾರು ಜನರನ್ನ ಗೆಲ್ಲಿಸಿಕೊಟ್ಟಂತ ಕೀರ್ತಿ ಈ ಕರ್ನಾಟಕದ ಜನರಿಗಿದೆ. ಇನ್ನು ಇವತ್ತು ನಾವು ಇಪ್ಪತ್ತು ಸೀಟ್ ಮೇಲೆ ತಗೋಬೇಕು ಅಂತಕ್ಕಂಥದ್ದು ಷರತ್ತಿದೆ ನಮಗೆ. ನಮ್ಮ ಕ್ಯಾಂಡಿಡೇಟ್ನ ತಾವೆಲ್ಲ ಕೂಡ ಗೆಲ್ಲಿಸಿ ಹಸ್ತದ ಗುರುತಿಗೆ ಮತ ಹಾಕಿ ಒಂದನೇ ನಂಬರ್ ಒಂದನೇ ಸಂಖ್ಯೆ ಅದಕ್ಕೆ ಮತ ಕೊಟ್ಟು ಜಯಶೀಲನ್ನಾಗಿ ಮಾಡಬೇಕು ಅಂತ ತಮ್ಮೆಲ್ಲರಿಗೂ ವಂದಿಸಿ, ನನಗೆ ಮಾತು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.